Pawan Kumar sir.
Tissue ತಗೊಂಬರೋದ sir first? ನೀವು ಎಮೋಷನ್ ಆಗ್ತೀರಿ ಅದು.
ಓಕೆ, ಅಬ್ಸಲ್ಯೂಟ್ಲಿ ಅದೇ ಥರ ಎಮೋಷನಲ್ ಆಗ್ತಿದ್ದೀನಿ. ಇನ್ಫ್ಯಾಕ್ಟ್ ನನಗೆ ಮೈಕ್ ಹಿಡಿದ್ರೆ ಭಯ ಎಲ್ಲ ಮಾತಾಡೋದಕ್ಕೆ.
ಏ, ಟಿಶ್ಯೂ ತಗೊಂಬರ್ರಿ.
ಏ ಇಲ್ಲ ಸರ್, ಸುಮ್ಮನೆ ರೀ ಸರ್ ನೀವು. ಓಕೆ, ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲ ಮೀಡಿಯಾ ಸ್ನೇಹಿತರಿಗೆ, ಹಿರಿಯರಿಗೆ, ನಮ್ಮ ವಿಶ್ವನಾಥ್ ಸರ್ಗೆ thank you sir, thank you so much ನಿಮ್ಮ ಸಮಯ ಮಾಡ್ಕೊಂಡು ಬಂದಿದ್ದಕ್ಕೆ. ಎಲ್ಲ ಗಣ್ಯರಿಗೆ, ನಮ್ಮ ಡಿಜಿಟಲ್ ಸ್ನೇಹಿತರಿಗೆ, ಎಲ್ರಿಗೂ, ನಮ್ಮ ಭರತ್ ಚಿಂಟು, ಉಮೇಶ್, ಶಿವು ಸರ್, ಯಾರೆಲ್ಲ ಇನ್ಫ್ಯಾಕ್ಟ್ ನಮ್ಮ ಡೈರೆಕ್ಷನ್ ಟೀಮ್ ಎಲ್ಲರೂ ಇದ್ದಾರೆ ಇವತ್ತು. ಸೊ ಅಂದರೆ ನಮ್ಮ ಸಿನಿಮಾ ಜೊತೆಗೆ ಸಾಕಷ್ಟು ವರ್ಕ್ ಮಾಡಿದ್ದಾರೆ ಇನ್ಫ್ಯಾಕ್ಟ್ ಪ್ರತಿಯೊಬ್ಬರು ಕೂಡ. ಆ್ಯಂಡ್ ತುಂಬ ಖುಷಿ ಆಗ್ತಿದೆ. ನನ್ನ ಹೆಸರು Pawan Kumar ಅಂತ, dheera samrat ಚಿತ್ರದ ನಿರ್ದೇಶಕ. 25 ಡೇಸ್ ಅನ್ನೋದು ಸಾಮಾನ್ಯವಾಗಿ ಅದು ಸುಲಭವಾದಂತಹ ಕೆಲಸ ಅಲ್ಲ. ಯಾಕಂದ್ರೆ ಅದ್ವಿತೀಯವ್ರು ಹೇಳಿದಾಗೆ, ಸಾಕಷ್ಟು ಜನ ಹೇಳಿದಾಗೆ, ಅವತ್ತು ಟೋಟಲ್ ಆಗಿ ಇಂಡಿಯನ್ ಸಿನಿಮಾ ಲೆಕ್ಕ ತಗೊಂಡ್ರೆ 21 ಸಿನಿಮಾ ರಿಲೀಸ್ ಆಗಿತ್ತು ನಾವು ಸಿನಿಮಾ ರಿಲೀಸ್ ಮಾಡಿದ ವಾರನೇ. ಅಂಥದ್ರಲ್ಲಿ ಇವತ್ತು 25 ಡೇಸ್ ಮಾಡ್ತಾ ಇದೀವಿ, ಒಂದು ಫಂಕ್ಷನ್ ಸೆಲೆಬ್ರೇಟ್ ಮಾಡ್ತಾ ಇದೀವಿ ಅಂತಂದ್ರೆ ಮುಖ್ಯವಾಗಿ ನಮ್ಮ ಪ್ರೊಡಕ್ಷನ್, ನಮ್ಮ ಪ್ರೊಡ್ಯೂಸರ್ gurubandi ಸರ್ಗೂ ಕೂಡ ನಾನು ಗ್ರ್ಯಾಟಿಟ್ಯೂಡ್ ಹೇಳ್ತೀನಿ. Thank you ಅಂತ ಹೇಳಿದ್ರೆ I think ಅದಕ್ಕಿಂತ ದೊಡ್ಡ ಒಂದು ಏನಾದ್ರು ಬೇರೆ ಹೇಳೋದು ಅಂತಂದ್ರೆ ಗ್ರ್ಯಾಟಿಟ್ಯೂಡ್ ಅಂತ ಹೇಳ್ತೀನಿ ಅವ್ರಿಗೆ. ನನ್ನ ತಾಯಿ ಇಲ್ಲೇ ಇದ್ದಾರೆ. ಸೊ ಪ್ರತಿ ಹಂತದಲ್ಲೂ ಕೂಡ ನನಗೆ ತುಂಬಾ ಸಪೋರ್ಟ್ ಮಾಡಿ ಇವತ್ತು ನಾನು ಇಲ್ಲಿ ನಿಂತಿದ್ದೀನಿ ಅಂತಂದ್ರೂ ಕೂಡ ಅವ್ರ ಕಾರಣ. ಅದಕ್ಕೆ ರೀಸನ್ ಏನಂದ್ರೆ, ಏನಕ್ಕೆ ಎಮೋಷನಲ್ ಆಗ್ತೀವಿ ಅಂತಂದ್ರೆ ಆ ಜರ್ನಿ ಆ ರೀತಿ ಇರುತ್ತೆ. ಅಂದ್ರೆ ಕೆಲವರು ನಿರ್ದೇಶಕರಿಗೆ ಹೇಗೆ ಅಂತಂದ್ರೆ, ಕೆಲವು ನಿರ್ಮಾಪಕರಿಗೆ ಹೇಗೆ ಅಂತಂದ್ರೆ, ಎಲ್ಲ ಒಂಥರ ಪ್ಯಾಕ್ಟ್ ಆಗಿ ವಿಷಯಗಳು ಸಿಗ್ತಾ ಹೋಗುತ್ತೆ, ಬಜೆಟ್ಗಳು ಸಿಗ್ತಾ ಹೋಗುತ್ತೆ, ಸಂದರ್ಭಗಳು ತುಂಬಾ ಅನುಕೂಲ ಮಾಡ್ತಾ ಹೋಗುತ್ತೆ. ಬಟ್ ನಮಗೆ ಎಲ್ಲಾನು ಇದ್ರೂ ಕೂಡ ಏನಾದ್ರೂ ಒಂದು ಸಮಸ್ಯೆಗಳು, ಆಬ್ಸ್ಟಿಕಲ್ಸ್ ಅಂತ ನಾವೇನ್ ಹೇಳ್ತೀವಿ, ಆಗ್ತಾನೆ ಇತ್ತು. ಬಟ್ ಅದನ್ನೆಲ್ಲವನ್ನು ಮೆಟ್ಟು ಅದನ್ನೆಲ್ಲ ನಾವು ಬದಿ, ಅದ್ ಹೆಂಗೆ ಅಂತಂದ್ರೆ ಅದನ್ನೆಲ್ಲ ಏನೇ ಬಂದ್ರು ಕೂಡ ಅದನ್ನೆಲ್ಲ ತಲೆ ಕೆಡಿಸ್ಕೊಳ್ದೆ ಇವತ್ತು ಈ ಒಂದು ಸಂದರ್ಭಕ್ಕೆ ಸೇರಿದ್ದೀವಿ. ಸೊ ಆ ವಿಚಾರದಲ್ಲಿ ಎಲ್ರಿಗೂ ಕೂಡ thank you. And Adviti Shetty ಬಗ್ಗೆ ಏನ್ ಹೇಳೋಣ, ಅವ್ರು ಸಾಕಷ್ಟು ಕಡೆ, because ಏನಾಗತ್ತೆ, ಎಲ್ಲೋ ಒಂದ್ ಕಡೆ ಈ ಒಂದು ಸ್ಥಾನ ಇದೆಯಲ್ಲ, ಡೈರೆಕ್ಟರ್ ಅನ್ನೋ ಸ್ಥಾನ ಇದೆಯಲ್ಲ, ಇದು ನಿಭಾಯಿಸುವಂಥದ್ದು ತುಂಬಾನೇ ಕಷ್ಟ, ದೊಡ್ಡ ಜವಾಬ್ದಾರಿ ಕೆಲಸ ಅದು. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಕೂಡ ನಾವು ನೆನಪಲ್ಲಿ ಇಟ್ಕೊಂಡು, ಪ್ರತಿಯೊಬ್ರು ಹೆಸರನ್ನು ಕೂಡ ನೆನಪಲ್ಲಿ ಇಟ್ಕೊಂಡು, ಪ್ರತಿಯೊಬ್ಬರಿಗೂ ಕೂಡ ಗೌರವನ ಎಲ್ಲಾದ್ರೂ ಮಿಸ್ ಮಾಡ್ಬಿಟ್ರೆ ಅವ್ರು ಏನ್ ಅನ್ಕೊಂತಾರಪ್ಪ ಅನ್ನೋ ಒಂದು ಫೀಲ್ ಆಗ್ತಾ ಇರುತ್ತೆ. ಸೊ ಆ ವಿಚಾರದಲ್ಲಿ ಸಾಕಷ್ಟು ಜನ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಅಂಡ್ ಅದ್ವಿತಿ ಬಗ್ಗೆ ಹೇಳೋದೇನು ಅಂತಂದ್ರೆ, ಅವ್ರ ತಂದೆ ತೀರ್ಕೊಂಡಿರೋ ವಿಚಾರ ಎಷ್ಟು ಅವರಿಗೆ ಅದು ಎಮೋಷನಲಿ ಹರ್ಟ್ ಆಯ್ತು. ಸೊ ಆಸ್ ಎ ಟೀಮ್ ನಮಗೂ ಕೂಡ ಅದು ತುಂಬಾ ನೋವಾಗಿದೆ. ಎಲ್ಲೋ ನನಗೂ ಇದುವರೆಗೂ ಹೇಳ್ಕೊಂತಿದ್ದಿಲ್ಲ, ಇವತ್ತು ಅವ್ರು ಇರ್ಬೇಕಾಗಿತ್ತು. Because ಮಗಳ ಒಂದು ಏಳಿಗೆನ ನೋಡಿದಾಗ I think ಪೇರೆಂಟ್ಸ್ಗೆ ಇನ್ನೇನು ಖುಷಿ, ಅದಕ್ಕಿಂತ ಬೇರೆ ಏನು ಬೇಕಾಗಲ್ಲ. ಸೊ ಅವರಿಲ್ಲ ಅನ್ನೋದು ಅವ್ರಿಗೆ ಎಷ್ಟು ಬೇಜಾರಾಗಿದೆಯೋ ಅಷ್ಟೇ ನನಗೂ ಕೂಡ, ನಮ್ಮ ಟೀಮ್ಗೂ ಕೂಡ ಬೇಜಾರಾಗಿದೆ. ಬಟ್ ಎಲ್ಲೋ ಒಂದ್ ಕಡೆ ಅವ್ರು ಬ್ಲೆಸ್ ಮಾಡ್ತಿರ್ತಾರೆ ಅನ್ನೋದು ಖಂಡಿತ ನನಗೆ ಗೊತ್ತಿದೆ. ಅಂಡ್ ಅದ್ವಿತಿ ಬಗ್ಗೆ ಹೇಳೋದಾಯ್ತು ಅಂದ್ರೆ ಇವತ್ತಿನವರೆಗೂ ಅವ್ರು ಹೇಳ್ತಾರೆ ಧೀರ ಸಾಮ್ರಾಟ್ ನನ್ಗೆ ಇವತ್ತು ಉಳ್ಕೊಳ್ಳೋದಕ್ಕೆ ಎಲ್ಲೋ ಒಂದ್ ಕಡೆ ನಾನು ಅವ್ರ ಪಾತ್ರ ಕೊಟ್ಟೆ, ನಮ್ಮ ಟೀಮ್ ಕಾರಣ, ನಾನ್ ಕಾರಣ ಅಂತ ಸುಮಾರು ಕಡೆ ಹೇಳ್ತಾರೆ. ಬಟ್ ಏನಂದ್ರೆ ಹೇಳೋ ಮಾತನ್ನ ಉಳಿಸ್ಕೊಂಡು ಇವತ್ತಿನವರೆಗೂ ಕೂಡ ಅವ್ರಿಗೆ ಯಾವುದೇ ರೀತಿಯ ಕನ್ಸರ್ನ್ಸ್ ಇದ್ರು ಕೂಡ, ಇನ್ಫ್ಯಾಕ್ಟ್ ಅವ್ರಿಗೆ ಮಂಡಿ ಏನೋ ಒಂಚೂರು ಪಾಪ ಏಟ್ ಆಗಿದೆ, ನೋವಾಗಿದೆ ಅವ್ರಿಗೆ, ಯಾವುದೇ ಇವೆಂಟ್ಗೆ ನೀವು ಕರೀರಿ, ಇಲ್ಲ ಅಂತ ಹೇಳಿಲ್ಲ. ಇವತ್ತೇನೋ ಒಂದು ನಡೀತಾ ಇದೆ ಇರ್ಬೇಕು ಅಂತಂದ್ರೆ ಬಂದು ಇವತ್ತಿನವರೆಗೂ ನನ್ನ ಜೊತೆಗೆ ಸಪೋರ್ಟ್ ಮಾಡಿದ್ದಾರೆ. Stay blessed and be who you are Adviti, ಅಷ್ಟೇ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಷ್ಟೋ ಸಲ ನಮಗೂ ಅವ್ರಿಗೂ ಜಗಳ ಅಲ್ಲ ಅದು, ಎಲ್ಲ ನಾವು ಮರ್ತೋಗ್ತೀವಿ ಕೆಲವೊಮ್ಮೆ, ಬಟ್ ಯಾವ್ದನ್ನು ಬೇಕು ಅಂತಲ್ಲ. But she deserves many more, many more, many more. ಈ ತರ ಒಂದು ಮೈಲ್ ಸ್ಟೋನ್ಸ್ ಅವ್ರ ಜರ್ನಿ ದೊಡ್ಡ ಮಟ್ಟಕ್ಕೆ ಸಿಗಲಿ. ಒಂದು ಅದ್ಭುತವಾದಂತಹ ಕಲಾವಿದೆ, ಇಂಡಸ್ಟ್ರಿ ಇಂಥ ಕಲಾವಿದರನ್ನ ಆಕ್ಚುಲಿ ಬರ್ಮಾಡ್ಕೋಬೇಕು, ಒಪ್ಕೋಬೇಕು, ಅವ್ರನ್ನ ಬೆಳೆಸ್ಬೇಕು ಅಂತ ಮನಸ್ಸಾರ ನಾನು ಕೇಳ್ಕೊಂತಾ ಇದ್ದೀನಿ. And thank you so much for being with us till this moment, and I hope we just work more and more, Adviti. Thank you so much and gratitude for you as well. ಇನ್ನೇನಾದ್ರೂ ಮರ್ತಿದ್ರೆ ಕ್ಷಮೆ ಇರ್ಲಿ. ನಮಗೂ ಅವ್ರಿಗೂ ಒಂಥರ ಲಿಟಲಿ ಕೋಲ್ಡ್ ವಾರ್ ಆಗ್ತಾನೆ ಇರುತ್ತೆ ಸಾಕಷ್ಟು ವಿಚಾರಗಳಿಗೆ. ಹೇಳಿದ್ರಲ್ಲ, ಈ ಜವಾಬ್ದಾರಿನ ನಿಭಾಯಿಸೋದು ತುಂಬಾ ಒಂಥರ ಸ್ಟ್ರೆಸ್ ಅದು ಆಕ್ಚುಲಿ. ಯಾಕಂದ್ರೆ ಎಲ್ರೂ ಕೂಡ ನಾವು ನೆನಪಲ್ಲಿ ಇಟ್ಕೊಂಡು ಯಾರಿಗೂ ಕೂಡ ಹರ್ಟ್ ಆಗ್ದಿರಂಗೆ ಎರಡೂ ಕಡೆ ನಿಭಾಯಿಸೋ ಕೆಲಸ ಇದೆಯಲ್ಲ, ಒಂಥರ ಅದು I think ಅದು ಪೇಷನ್ಸ್ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. So thank you for that. And Arasu sir, thank you. ಒಂದೊಳ್ಳೆ ಪಾತ್ರ ನಾವು ಅರಸು ಸರ್ ಮಾಡಬೇಕು ಅಂತ ಅಂದಾಗ ಖುಷಿಯಿಂದ ಒಪ್ಕೊಂಡು ಅವರು ಕೂಡ ನಮ್ಮ ಜೊತೆಲಿ ಇವತ್ತಿಗೂ ಕೂಡ ಸಾಥ್ ಕೊಟ್ಕೊಂಡು ಜೊತೆಲಿದ್ದಾರೆ. ತುಂಬಾನೇ ಮುಖ್ಯವಾಗಿ thank you sir, ನಿಮ್ಮ ಬಿಸಿ ಸ್ಕೆಡ್ಯೂಲ್ ಕೂಡ ಬಂದು ನಮಗಾಗಿ ಈ ಒಂದು ಜರ್ನಿಲಿ ನೀವು ನಮ್ಮ ಜೊತೆ ನಿಂತಿದ್ದಕ್ಕೆ thank you. ನಮ್ಮ ರವೀಂದ್ರನಾಥ್ ಸರ್ ಬಗ್ಗೆ I think ಏನ್ ಹೇಳೋದು ಏನ್ ಬಿಡೋದು ಗೊತ್ತಿಲ್ಲ. ಒಂಥರ ದೊಡ್ಡಪ್ಪ ಇದ್ದಾಗ ಅವ್ರು ನನಗೆ. ಎನಿಥಿಂಗ್ ಎನಿ ಟೈಮ್ ಅನ್ನೋ ಪರ್ಸನ್ ಅವರು. ಯಾಕಂದ್ರೆ ನಿಮ್ಮಂತವ್ರು ಬೆಳಿಬೇಕು ಅನ್ನೋದಕ್ಕಿಂತ ಅಂತ ಒಬ್ಬ ಹಿರಿಯ ಕಲಾವಿದರು, ನಮ್ಮಂತ ತೆರೆಮರೆಯಲ್ಲಿ ಎಲ್ಲೋ ಇರುವಂತಹ ಒಬ್ಬ ಆ ವ್ಯಕ್ತಿಗಳನ್ನ ಗುರುತಿಸಿ ಅವ್ರ ಬಾಯಲ್ಲಿ ಕೇಳುವಂತಹ ಮಾತೆ ಅದು ನಿಜವಾಗ್ಲೂ ಏನೋ ಒಂದು ಸಾಧನೆ ಮಾಡಿದೀವಪ್ಪ, ಒಂದು ಪುಟ್ಟದಾಗಿ ಸಾಧನೆ ಮಾಡಿದೀವಿ ಅನ್ನೋದಕ್ಕೆ ಅವರ ಪ್ರೀತಿಯಿಂದ. ಇನ್ಫ್ಯಾಕ್ಟ್ ಇವತ್ತು ರವಿ ಸರ್ ಅವರ ಬ್ರದರ್ ಆಕ್ಚುಲಿ ಅವರು ತೀರ್ಕೊಂಡಿರುವಂತ ಒಂದು ಕಾರ್ಯ ಆಯಿತು, ಇನ್ಫ್ಯಾಕ್ಟ್ ವರ್ಷದ ಕಾರ್ಯ ಆಯಿತು. ಬಟ್ ನೋಡಿ, ನಾನು ಅವ್ರಿಗೆ ಹೇಳಿದೆ, ಸರ್ ನೀವು ದಯವಿಟ್ಟು ಬರಲೇಬೇಕು ಅಂತ. ಸಮಯ ಮಾಡಿಕೊಂಡು ಫ್ಯಾಮಿಲಿ ಒಂದು ಆ ಫಂಕ್ಷನ್ ಇದ್ರು ಕೂಡ ನನ್ನ ಜೊತೆ ಬಂದು ನಿಂತ್ಕೊಂಡಿದ್ದಾರೆ. ಇವತ್ತು ಹೇಳಿಲ್ಲ ಅವರು, ನಾನು ಅದನ್ನ ಹೇಳಲೇಬೇಕು, ಯಾಕಂದ್ರೆ ಗೊತ್ತಾಗಲ್ಲ, ರೀಸನ್ಸ್ ಕೊಡ್ತೀವಿ ನಾವೆಲ್ಲದಕ್ಕೂ, ಬಿಸಿ ಅದು ಇದು ಅಂತ. ನೋಡಿ, ಅದೇ ದೊಡ್ಡ ಗುಣ ಅಂತ ಹೇಳೋದು. Thank you sir, thank you so much sir ನಿಮ್ಮ ಸಮಯಕ್ಕೆ. ಅಂಡ್ ಆಮೇಲೆ ಅಗೇನ್ ಸಾರಿ, ಮೀಡಿಯಾದವ್ರಿಗೆ ನಾನು ತುಂಬಾ ಟೈಮ್ ತಗೊಂತಾ ಇದ್ದೀನಿ, ಕ್ಷಮೆ ಇರಲಿ. ವರುಣ್ ಸರ್, thank you. ನಮ್ಮ ಚಿತ್ರದ entire post production work actually ಮುಗ್ದಿರೋದೇ avatar medias ಅಂತ ಒಂದು ಸ್ಟುಡಿಯೋದಲ್ಲಿ. ಸೊ ವರುಣ್ ಸರ್ ಅಂತೂ I think ನಮ್ಮ ಪ್ರೊಡ್ಯೂಸರ್ ಹೇಗೆ ನನ್ನ ಜೊತೆಗೆ ಸಪೋರ್ಟಿವ್ ಆಗಿದ್ದಾರೆ, ಅದರ ಸಮಬಲವಾಗಿ ಅವ್ರು ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. Thank you sir, thank you so much. ಜೊತೆಲಿ ನೀವು ನಮ್ಮ ಜೊತೆ ಟ್ರಾವೆಲ್ ಮಾಡಿದ್ದಕ್ಕೆ thank you.